ನಮಸ್ಕಾರ ವೀಕ್ಷಕರೇ, ಸೌರಮಂಡಲದಲ್ಲಿನ ಗ್ರಹಗಳ ಚಲನೆಯ ಕುರಿತು ತಿಳಿದುಕೊಳ್ಳುವುದೇ ಒಂದು ರೋಚಕ ವಿಷಯ. ಗ್ರಹಗಳ ಚಲನೆ, ಪರಿಚಲನೆ, ಗ್ರಹಣ ಇವೆಲ್ಲ ವಿಷಯಗಳನ್ನು ಅನ್ವೇಷಿಸುತ್ತಾ ಹೊರಟರೆ ಎಷ್ಟೊಂದು ಅಚ್ಚರಿಗಳು ನಮ್ಮ ಕಣ್ಮುಂದೆ ಸಿಗುತ್ತವೆ. ಇನ್ನು ಸೌರಮಂಡಲದಲ್ಲಿ ಇನ್ನೂ ಎಷ್ಟು ಅಚ್ಚರಿಗಳು ಅಡಗಿವೆಯೋ ನಮಗಿನ್ನೂ ತಿಳಿಯದು. ಹಾಗಾದರೆ ಈ ಸೌರಮಂಡಲದಲ್ಲಿ ಈ ಗ್ರಹಗಳ ನಡುವೆ ಇನ್ನು ಏನೇನು ಇದೆ? ವಿಶ್ವ ಹೇಗೆ ಅಸ್ತಿತ್ವಕ್ಕೆ ಬಂದಿತು? ಆಕಾಶಗಂಗೆ ಎಂದರೇನು? ಉಲ್ಕೆಗಳು ಎಂದರೇನು? ನಕ್ಷತ್ರಗಳು ಹೇಗೆ ರಚಿತವಾದವು ಎಂದು ತಿಳಿದುಕೊಳ್ಳೋಣ ಬನ್ನಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ನಮ್ಮ ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಶ್ವದ ಆಕಾರ ಮತ್ತು ಗಾತ್ರವನ್ನು ಊಹಿಸುವುದು ತುಂಬ ಕಷ್ಟ. ಅದರ ವಿಸ್ತಾರ ಕುರಿತು ಚಿಂತಿಸಿದಷ್ಟು ಮನಸ್ಸು ಗೊಂದಲಕ್ಕೀಡಾಗುತ್ತದೆ. ನಾವು ವಾಸಿಸುವ ಭೂಮಿಗೆ ಹೋಲಿಸಿ ಅದರ ಗಾತ್ರವನ್ನು ತಿಳಿಯಬಹುದು. ನಮ್ಮ ಭೂಮಿ ಇಷ್ಟು ದೊಡ್ಡದಾಗಿದ್ದರೂ ಅದು ಸೌರಮಂಡಲದ ಒಂದು ಚಿಕ್ಕ ಭಾಗ. ಸೌರಮಂಡಲದಲ್ಲಿ ಅನೇಕ ಗ್ರಹಗಳು, ಉಪಗ್ರಹಗಳು, ಧೂಮಕೇತುಗಳು ಮುಂತಾದವು ಇವೆ. ಸೌರಮಂಡಲ ಅಷ್ಟೊಂದು ದೊಡ್ಡದಾಗಿದ್ರೂ ಸಹ ತಾರಾಮಂಡಲದ ಒಂದು ಚಿಕ್ಕ ಭಾಗ ಮಾತ್ರವಾಗಿದೆ. ಇಂತಹ ಅಸಂಖ್ಯ ಸೌರ ವ್ಯವಸ್ಥೆಗಳು ತಾರಾಮಂಡಲದಲ್ಲಿವೆ. ಆದ್ದರಿಂದ ತಾರಾಮಂಡಲದ ವಿಸ್ತಾರವನ್ನು ಊಹಿಸುವುದೂ ಸಾಧ್ಯವಿಲ್ಲ. ಇಡೀ ಬ್ರಹ್ಮಾಂಡದಲ್ಲಿ ಇಂತಹ ಕೋಟ್ಯಾಂತರ ತಾರಾಮಂಡಲಗಳಿವೆ. ಅದರ ವಿಸ್ತಾರವನ್ನು ನಾವು ಈ ರೀತಿಯಲ್ಲಿ ವರ್ಣಿಸಬಹುದು. ಸಮುದ್ರದ ದಂಡೆಯ ಉದ್ದಕ್ಕೂ ಹರಡಿಕೊಂಡಿರುವ ಮರಳು ರಾಶಿಯಲ್ಲಿರುವ ಮರಳು ಕಣಗಳಷ್ಟೇ ಅಸಂಖ್ಯಾತ ತಾರೆಗಳು ಮತ್ತು ಗ್ರಹಗಳಿವೆ. ವಿಶ್ವ ಹೇಗೆ ಅಸ್ತಿತ್ವಕ್ಕೆ ಬಂದಿತೆಂಬುದು ಮುಂದಿನ ಪ್ರಶ್ನೆ. ಇದರ ಅಸ್ತಿತ್ವದ ಬಗ್ಗೆ ಅನೇಕ ಸಿದ್ಧಾಂತಗಳಿವೆ. ಒಂದು ಸಿದ್ಧಾಂತದ ಪ್ರಕಾರ ಹೇಳೋದಾದರೆ, ಆರಂಭದಲ್ಲಿ ಇಡೀ ವಿಶ್ವ ಒಂದು ಉರಿಯುವ ಚೆಂಡಾಗಿತ್ತು. ಯಾವುದೋ ಒಂದು ಸಮಯದಲ್ಲಿ ಒಂದು ದೊಡ್ಡ ಸ್ಫೋಟನೆ ಸಂಭವಿಸುತ್ತೆ. ಈ ಬೃಹದಾಕಾರದ ಉರಿಯುವ ಚೆಂಡಿನಲ್ಲಿದ್ದ ವಸ್ತುಗಳೆಲ್ಲ ಎಲ್ಲ ದಿಕ್ಕುಗಳಿಗೂ ಹರಡಿಕೊಳ್ತವೆ. ಹರಡಿ ಹೋದ ಈ ಭಾಗಗಳು ತಣ್ಣಗಾದ ಬಳಿಕ ಅವು ತಾರಾಮಂಡಲಗಳಾಗ್ತವೆ. ಈ ತಾರಾಮಂಡಲಗಳಲ್ಲಿರುವ ವಸ್ತುಗಳು ನಿರಂತರ ವಿಸ್ತರಿಸುತ್ತಿವೆ. ಈ ಘಟನೆ ಈಗ್ಗೆ ಸುಮಾರು ಇನ್ನೂರು ಕೋಟಿ ವರ್ಷಗಳ ಹಿಂದೆ ಸಂಭವಿಸಿತ್ತು. ಮತ್ತೊಂದು ಸಿದ್ಧಾಂತದ ಪ್ರಕಾರ ಗುರುತ್ವಾಕರ್ಷಣ ಶಕ್ತಿಯ ಕಾರಣ. ಈ ತಾರಾಮಂಡಲದ ವಿಸ್ತರಣೆ ನಿಂತಾಗ ಅವು ಸಂಕುಚಿತಗೊಳ್ಳಲಾರಂಭಿಸುತ್ತವೆ. ಇದರಿಂದ ವಿಶ್ವದಲ್ಲಿ ಸ್ಪಂದನ ಅನುಭವ ಇರುತ್ತದೆ ಎಂಬ ಭಾವನೆಗೆ ಎಡೆಯುಂಟಾಗುತ್ತದೆ. ಇನ್ನೂ ಒಂದು ಸಿದ್ಧಾಂತದ ಪ್ರಕಾರ ಹೇಳೋದಾದರೆ, ಹೊಸ ಹೊಸ ತಾರಾಮಂಡಲಗಳು ನಿರಂತರ ರಚಿತವಾಗುತ್ತಾ ಇರುತ್ತವೆ ಮತ್ತು ಹಳೆಯ ತಾರಾಮಂಡಲದ ವಸ್ತುಗಳು ಹರಡಿಕೊಳ್ಳುತ್ತಾ ಇರುತ್ತವೆ. ಇದು ಸಮತೋಲಿತ ವಿಶ್ವವೊಂದರ ಸಿದ್ಧಾಂತ. ಈ ಮೂರೂ ಸಿದ್ಧಾಂತಗಳಲ್ಲಿ ಅತ್ಯಂತ ವಿಶ್ವಸನೀಯವಾದ ಸಿದ್ಧಾಂತ ಯಾವುದು ಅಂತ ಹೇಳೋದು ತುಂಬ ಕಷ್ಟ. ವಿಶ್ವದ ಅಸ್ತಿತ್ವದ ಬಗ್ಗೆ ಸರಿಯಾದ ಸಿದ್ಧಾಂತವನ್ನು ರೂಪಿಸಲು ಮತ್ತಷ್ಟು ಸಂಶೋಧನೆಗಳು ನಡೆಯುತ್ತಿವೆ.
ಆಕಾಶಗಂಗೆ ಎಂದರೇನು? ರಾತ್ರಿ ಆಕಾಶವನ್ನು ನೋಡಿದಾಗ ಹಾಲು ಚೆಲ್ಲಿದಂತೆ ಸುತ್ತುವರೆದು ಕಾಣುವ ತೇಜಃಪುಂಜ ಕಣ್ಣಿಗೆ ಬೀಳುತ್ತದೆ. ಇದನ್ನೇ ಕ್ಷೀರಪಥ, ಮಿಲ್ಕಿ ವೇ ಅಥವಾ ಆಕಾಶಗಂಗೆ ಎನ್ನುತ್ತೇವೆ. ತುಂಬ ಶಕ್ತಿಯುತ ಟೆಲಿಸ್ಕೋಪ್ಗಳ ನೆರವಿನಿಂದ ಆಕಾಶವನ್ನು ನೋಡಿದಾಗ ಈ ಆಕಾಶಗಂಗೆ ಅಸಂಖ್ಯಾತ ನಕ್ಷತ್ರಗಳು, ಧೂಳು ಹಾಗೂ ಅನಿಲಗಳನ್ನು ಒಳಗೊಂಡಿರುವುದು ಕಂಡುಬಂದಿದೆ. ನಕ್ಷತ್ರಗಳಿರುವುದರಿಂದ ಆಕಾಶಗಂಗೆಗೆ ಹಾಲಿನ ಬಣ್ಣವಿದೆ. ನಮ್ಮ ಸೌರಮಂಡಲ ಈ ತಾರಾಮಂಡಲಕ್ಕೆ ಸೇರಿದೆ. ಬ್ರಹ್ಮಾಂಡದಲ್ಲಿ ಇಂತಹ ಕೋಟ್ಯಾಂತರ ತಾರಾಮಂಡಲಗಳಿವೆ. ಎಲ್ಲ ತಾರಾಮಂಡಲಗಳು ನಕ್ಷತ್ರ ಸಮೂಹ, ಧೂಳು ಮತ್ತು ಅನಿಲಗಳಿಂದ ರಚಿತವಾಗಿದೆ. ಶಕ್ತಿಯುತ ಟೆಲಿಸ್ಕೋಪ್ಗಳ ನೆರವಿನಿಂದ ವಿಜ್ಞಾನಿಗಳು ಆಕಾಶಗಂಗೆಯ ಆಕಾರ, ಗಾತ್ರ ಮತ್ತು ರಚನೆ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ. ಅದು ಒಂದು ಲೆನ್ಸ್ನ ಹಾಗಿದೆ. ಅದರ ಮಧ್ಯಭಾಗ ಮಂದವಾಗಿದ್ದು ಸುತ್ತಲೂ ತೆಳುವಾಗಿರುತ್ತದೆ. ತೆಳ್ಳಗಿನ ಈ ತುದಿಯಲ್ಲೇ ನಮ್ಮ ಸೌರಮಂಡಲವಿದೆ. ನಾವು ಆಕಾಶದತ್ತ ನೋಡುವಾಗ ನಿಜವಾಗಿ ಆಕಾಶಗಂಗೆಯ ಕೇಂದ್ರ ಭಾಗವನ್ನು ನೋಡುತ್ತೇವೆ. ಆದ್ದರಿಂದಲೇ ಅದರಲ್ಲಿರುವ ನಕ್ಷತ್ರಗಳು ಗುಂಪು ಗುಂಪಾಗಿರುವ ಹಾಗೆ ಕಾಣುತ್ತದೆ. ಆಕಾಶಗಂಗೆ ಸುರುಳಿಯಾಕಾರದಲ್ಲಿರುತ್ತದೆ ಎನ್ನುವುದು ಅಧ್ಯಯನದಿಂದ ತಿಳಿದು ಬರುತ್ತದೆ. ಅದರಲ್ಲಿ ಸುಮಾರು ನೂರು ಬಿಲಿಯನ್ ನಕ್ಷತ್ರಗಳಿವೆ. ಆಕಾಶಗಂಗೆಯ ಗಾತ್ರ ಎಷ್ಟಿರುತ್ತೆ ಅಂತ ನಿಮ್ಗೇನಾದರೂ ಗೊತ್ತಾ? ಅದರ ಗಾತ್ರವನ್ನು ಮೈಲಿಗಳು ಅಥವಾ ಕಿಲೋಮೀಟರ್ಗಳಲ್ಲಿ ಅಳೆಯಲಾಗುವುದಿಲ್ಲ. ಅತ್ಯಂತ ಹೆಚ್ಚು ದೂರಗಳನ್ನು ಅಳೆಯಲು ಪ್ರತ್ಯೇಕ ಮಾನವಿದೆ. ಅದರ ದೂರವನ್ನು ಬೆಳಕಿನ ವರ್ಷ ಅಥವಾ ಲೈಟ್ ಇಯರ್ ಅಂತ ಹೇಳ್ತಾರೆ. ಬೆಳಕು ಒಂದು ವರ್ಷದಲ್ಲಿ ಸಂಚರಿಸುವ ದೂರಕ್ಕೆ ಲೈಟ್ ಇಯರ್ ಅಂತ ಕರೆಯಲಾಗುತ್ತೆ. ಬೆಳಕು ಒಂದು ಸೆಕೆಂಡ್ಗೆ ಮೂರು ಲಕ್ಷ ಕಿಲೋಮೀಟರ್ಗಳ ವೇಗದಲ್ಲಿ ಸಂಚರಿಸುತ್ತೆ. ಒಂದು ವರ್ಷದಲ್ಲಿ ಅದು ಎಷ್ಟು ಕಿಲೋಮೀಟರ್ಗಳ ದೂರ ಸಂಚರಿಸುತ್ತಿದೆಯೋ ಅದನ್ನು ನಾವು ಒಂದು ಲೈಟ್ ಇಯರ್ ಅಂತ ಹೇಳ್ತೀವಿ. ಆಕಾಶಗಂಗೆಯ ವ್ಯಾಸ ಒಂದು ಲಕ್ಷ ಬೆಳಕು ವರ್ಷಗಳು, ಅಂದರೆ ಒಂದು ಲಕ್ಷ ಲೈಟ್ ಇಯರ್ಗಳು. ಸೂರ್ಯ ಆಕಾಶಗಂಗೆಯ ಮಧ್ಯಭಾಗದಿಂದ ಮೂವತ್ತು ಸಾವಿರ ಲೈಟ್ ಇಯರ್ಗಳಷ್ಟು ದೂರದಲ್ಲಿದ್ದಾನೆ. ನಮ್ಮ ಸೂರ್ಯ ಕೂಡ ಆಕಾಶಗಂಗೆಯ ಸುತ್ತ ತಿರುಗುತ್ತಾನೆ. ಆಕಾಶಗಂಗೆಯನ್ನು ಒಂದು ಸುತ್ತು ಹಾಕಲು ಅವನಿಗೆ ಇಪ್ಪತ್ತೈದು ಕೋಟಿ ವರ್ಷಗಳು ಬೇಕು. ಸೂಕ್ಷ್ಮವಾಗಿ ನೋಡಿದರೆ ಆಕಾಶಗಂಗೆಯಲ್ಲಿ ಕೆಲವು ಕಪ್ಪು ಭಾಗಗಳು ಕಾಣಿಸುತ್ತೆ. ಇವು ಕಡಿಮೆ ನಕ್ಷತ್ರಗಳಿದ್ದು ಹೆಚ್ಚು ಧೂಳು ಇರುವ ಭಾಗಗಳಾಗಿವೆ. ಉಲ್ಕಗಳು ಎಂದರೇನು? ರಾತ್ರಿ ವೇಳೆ ಆಕಾಶದಲ್ಲಿ ಒಮ್ಮೊಮ್ಮೆ ಬೆಳಕಿನ ಗೆರೆ ಕಾಣಿಸಿಕೊಂಡು ವಾತಾವರಣದಲ್ಲಿ ಕಣ್ಮರೆಯಾಗುತ್ತೆ. ಆಕಾಶದಿಂದ ಪ್ರತ್ಯೇಕಗೊಂಡು ಕೆಳಗೆ ಬೀಳುವ ಈ ವಸ್ತು ನಕ್ಷತ್ರವಲ್ಲ, ಅದಕ್ಕೆ ಉಲ್ಕ ಎಂದು ಹೆಸರು. ಈ ಉಲ್ಕಗಳ ಗಾತ್ರ ಬೇರೆ ಬೇರೆಯಾಗಿರುತ್ತವೆ. ಆಕಾಶಕಾಯಗಳಲ್ಲಿ ಯಾವುದಾದ್ರೂ ಒಂದು ಕಾಯ ತಾನು ಸುತ್ತುತ್ತಿರುವಾಗ ಭೂಮಿಯ ಹತ್ತಿರಕ್ಕೆ ಬರುತ್ತದೆ.
ತನ್ನ ಗುರುತ್ವಾಕರ್ಷಣಾ ಶಕ್ತಿಯಿಂದ ಭೂಮಿ ಆ ಕಾಯವನ್ನು ತನ್ನೆಡೆಗೆ ಸೆಳೆದುಕೊಳ್ಳುತ್ತದೆ. ಈ ಸೆಳೆತದಿಂದ ಅದರ ವೇಗ ಹೆಚ್ಚುತ್ತದೆ. ಇದರ ಪರಿಣಾಮವಾಗಿ ವಾತಾವರಣದಲ್ಲಿನ ಗಾಳಿಯೊಡನೆ ಅದರ ಘರ್ಷಣೆ ಹೆಚ್ಚುತ್ತದೆ. ಈ ಕಾರಣದಿಂದ ಆ ಕಾಯದ ಉಷ್ಣಾಂಶ ಜಾಸ್ತಿಯಾಗುತ್ತದೆ. ಕಾಯ ಬಿಸಿಯಾದಾಗ ಅದರಿಂದ ಬಿಸಿ ಅನಿಲಗಳು ಹೊರಬರಲಾರಂಭಿಸುತ್ತವೆ. ಈ ಅನಿಲಗಳು ಉರಿಯತೊಡಗಿದಾಗ ವಾತಾವರಣದಲ್ಲಿ ಬೆಳಕು ಉಂಟಾಗುತ್ತದೆ. ಗಾಳಿಯಲ್ಲಿ ಉಂಟಾಗುವ ಘರ್ಷಣೆಯ ಶಬ್ದ ಬಹಳ ದೂರದವರೆಗೆ ಕೇಳಿಬರುತ್ತದೆ. ಶಾಖ ಮತ್ತು ಘರ್ಷಣೆಗಳಿಂದಾಗಿ ಈ ಕಾಯ ಛಿದ್ರಗೊಂಡು ವಾತಾವರಣದಲ್ಲಿ ಸಣ್ಣ ಸಣ್ಣ ತುಂಡಾಗಿ ಹರಡಿಕೊಳ್ಳುತ್ತದೆ. ಆದರೆ ಕೆಲವು ಉಲ್ಕಗಳು ಗಾತ್ರದಲ್ಲಿ ತುಂಬ ದೊಡ್ಡದಾಗಿರುತ್ತೆ. ಆದ್ದರಿಂದ ಅವು ವಾತಾವರಣದಲ್ಲಿ ಪೂರ್ಣವಾಗಿ ನಾಶವಾಗೋದಿಲ್ಲ. ಆ ಉಲ್ಕದ ಕೆಲವು ಭಾಗಗಳು ಮಾತ್ರ ಭೂಮಿಯ ಮೇಲೆ ಬೀಳುತ್ತವೆ. ಭೂಮಿಯಿಂದ ನೂರ ಹನ್ನೆರಡು ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿದ್ದಾಗ ಮಾತ್ರ ಉಲ್ಕಗಳು ನಮಗೆ ಕಾಣಿಸುತ್ತವೆ. ಅವುಗಳಲ್ಲಿ ಹೆಚ್ಚಿನವು ವಾತಾವರಣದಲ್ಲಿ ಎಂಬತ್ತು ಕಿಲೋಮೀಟರ್ಗಳಷ್ಟು ಕೆಳಗೆ ಬರುವ ಹೊತ್ತಿಗಾಗಲೇ ನಾಶವಾಗಿರುತ್ತೆ. ಕೆಳಮುಖವಾಗಿ ಬರುವಾಗ ಅವುಗಳ ವೇಗ ಸೆಕೆಂಡ್ಗೆ ನೂರ ಅರವತ್ತು ಕಿಲೋಮೀಟರ್ಗಳಿಂದ ಇನ್ನೂರು ಕಿಲೋಮೀಟರ್ಗಳವರೆಗೆ ಇರುತ್ತದೆ. ಉಲ್ಕಗಳು ಹಗಲು ಮತ್ತು ರಾತ್ರಿ ಎರಡೂ ಹೊತ್ತುಗಳಲ್ಲೂ ಬೀಳುತ್ತವೆ. ಉಜ್ವಲ ಸೂರ್ಯನ ಬೆಳಕಿನಿಂದಾಗಿ ಹಗಲಿನಲ್ಲಿ ಅದು ನಮಗೆ ಕಾಣಿಸೋದಿಲ್ಲ. ಉಲ್ಕಗಳು ನಿಜವಾಗಿ ಬಾಲಗ್ರಹಗಳ ತುಣುಕುಗಳು. ಬಾಲಗ್ರಹವೊಂದರ ಕಕ್ಷೆ ಭೂಮಿಯ ಹತ್ತಿರಕ್ಕೆ ಬಂದಾಗ ಭೂಮಿ ಕೆಲವು ತುಣುಕುಗಳನ್ನು ಸೆಳೆಯುತ್ತದೆ. ಈ ತುಣುಕುಗಳಲ್ಲಿ ಕೆಲವು ದೊಡ್ಡದಿರುತ್ತವೆ ಮತ್ತು ಕೆಲವು ಸಣ್ಣದಾಗಿರುತ್ತೆ. ಭೂಮಿಯ ಮೇಲೆ ಬಿದ್ದ ಅತಿ ದೊಡ್ಡ ಉಲ್ಕದ ತೂಕ ಮೂವತ್ತೇಳು ಟನ್ಗಳು. ಉಲ್ಕಗಳಲ್ಲಿ ಮೂರು ವಿಧ. ಮೊದಲನೆಯದು ಶೂಟಿಂಗ್ ಸ್ಟಾರ್. ಈ ಬಗೆಯ ಉಲ್ಕ ಮಂಕು ಬೆಳಕಿನ ನಕ್ಷತ್ರದ ಹಾಗೆ ಕಾಣುತ್ತದೆ. ಎರಡನೆಯದು ಉಲ್ಕಶಿಲೆ. ಇದು ತುಂಬ ದೊಡ್ಡದಾಗಿರುತ್ತದೆ. ಆದ್ದರಿಂದ ಅದರ ಸ್ವಲ್ಪ ಭಾಗ ಮಾತ್ರ ಭೂಮಿಯ ಮೇಲೆ ಬೀಳುತ್ತದೆ. ಮೂರನೆಯದು ಬೆಂಕಿ ಚೆಂಡುಗಳು, ಅಂದರೆ ಫೈರ್ ಬಾಲ್ಸ್. ಇವು ತುಂಬ ದೊಡ್ಡದಾಗಿದ್ರೂ ಕೂಡ ವಾತಾವರಣದಲ್ಲೇ ನಾಶ ಹೊಂದುತ್ತವೆ. ಉಲ್ಕಗಳ ಹೊರಪದರ ತುಂಬ ಬಿಸಿಯಾಗಿರುತ್ತದೆ, ಒಳಪದರಗಳು ತಣ್ಣಗಿರುತ್ತವೆ. ಹೊರಪದರ ಕರಗುವುದರಿಂದ ಹೊರಭಾಗದಲ್ಲಿ ಹೊಳೆಯುವ ತೆಳುಪದರ ಜಮಾವಣೆಗೊಳ್ಳುತ್ತದೆ. ಅನೇಕ ಉಲ್ಕಗಳಲ್ಲಿ ಮನುಷ್ಯನ ಸಿಡುಬಿನ ಕಲೆಗಳಂತೆ ಕಾಣುವ ಸಣ್ಣ ಸಣ್ಣ ಕುಳಿಗಳಿರುತ್ತವೆ. ಉಲ್ಕಗಳು ಭೂಮಿಯ ಮೇಲಿನ ಸಾಧಾರಣ ಹರಳು ಕಲ್ಲುಗಳ ಅಥವಾ ಸ್ಫಟಿಕಾಕೃತಿಯ ಕಲ್ಲುಗಳ ರೀತಿಯಲ್ಲೇ ರಚಿತವಾಗಿರುತ್ತವೆ. ಯಾವುದೋ ಒಂದು ಹಂತದಲ್ಲಿ ಕರಗಿದ ಸ್ಥಿತಿಯಲ್ಲಿತ್ತೆಂಬುದನ್ನು ಅದರ ಸ್ಫಟಿಕಾಕೃತಿ ಸೂಚಿಸುತ್ತದೆ. ಸಾಮಾನ್ಯವಾಗಿ ಉಲ್ಕಗಳು ಕಬ್ಬಿಣ, ನಿಕ್ಕಲ್ ಮತ್ತು ಇತರ ಧಾತುಗಳಿಂದ ರಚಿತವಾಗಿದೆ. ಸಾವಿರದ ಒಂಬೈನೂರ ಎಂಟರ ಜೂನ್ ಮೂವತ್ತರಂದು ಬೆಳಗ್ಗೆ ಏಳು ಗಂಟೆಗೆ ಸೈಬೀರಿಯಾದ ಒಂದು ಚಿಕ್ಕ ಪ್ರಾಂತ್ಯವಾದ ಎನಿಶಿಯಲ್ಲಿ ತೀಕ್ಷ್ಣವಾದ ಒಂದು ಉಲ್ಕ ಗೋಚರಿಸುತ್ತೆ.
ಸೂರ್ಯೋದಯವಾದ ಮೇಲೂ ಸಹಸ್ರಾರು ಜನರು ಮಿಂಚಿನಂತೆ ಹೊಳೆದ ಬೆಳಕನ್ನು ಕಾಣ್ತಾರೆ. ಗುಡುಗಿನಂತಹ ಶಬ್ದವನ್ನು ಕೇಳಿಸ್ಕೋತಾರೆ. ಅದು ಕೆಳಗೆ ಬಿದ್ದಾಗ ಭೂಮಿ ಕಂಪಿಸುತ್ತೆ. ಸುತ್ತಲೂ ಇದ್ದ ದಟ್ಟ ಅರಣ್ಯ ಅದರ ಪತನದಿಂದ ನಾಶವಾಗೋಗುತ್ತೆ. ಭೂಮಿ ಬಿರುಕು ಬಿಡುತ್ತೆ. ಆಳವಾದ ಕಂದಕಗಳು ಉಂಟಾಗುತ್ತೆ. ಐವತ್ತು ಮೈಲಿ ವ್ಯಾಪ್ತಿಯೊಳಗಿನ ಪ್ರದೇಶಗಳಲ್ಲಿ ಮನೆಗಳು ಕುಸಿದು ಬಿದ್ದು ಹೋಗ್ತವೆ. ಅನೇಕ ಜನರು ಸಾವಿಗೀಡಾಗ್ತಾರೆ. ಆ ಉಲ್ಕಶಿಲೆ ಭೂಮಿಯನ್ನು ಆಳವಾಗಿ ಸೀಳಿಕೊಂಡು ಹೋಗಿರುತ್ತೆ. ಅದು ಭೂಮಿಯೊಳಗಿನ ಎಷ್ಟು ಆಳವಾಗಿ ಹೋಯಿತೆಂದರೆ ಇದುವರೆಗೂ ಅದನ್ನು ಪತ್ತೆ ಹಚ್ಚಲು ಸಾಧ್ಯವಾಗಿಲ್ಲ. ಇದೇ ರೀತಿ ಅರಿಜೋನಾದಲ್ಲಿ ಒಂದು ಪಾಯಿಂಟ್ ಆರು ಕಿಲೋಮೀಟರ್ ಉದ್ದದ ಕುಳಿ ಇದೆ. ಈ ಕುಳಿಯ ಒಳಗೋಡೆಯ ಎತ್ತರ ಆರುನೂರು ಮೀಟರ್ಗಳು, ಹೊರಗೋಡೆಯ ಎತ್ತರ ಸುಮಾರು ನೂರ ನಲವತ್ತು ಮೀಟರ್ಗಳು. ಸುಮಾರು ಸಾವಿರದ ಇಪ್ಪತ್ತು ವರ್ಷಗಳ ಹಿಂದೆ ಉಲ್ಕಾಪಾತವಾಗಿ ಈ ಕುಳಿ ರಚಿತವಾಗಿರುತ್ತೆ. ಈ ಉಲ್ಕೆಯ ಸಣ್ಣ ಸಣ್ಣ ತುಣುಕುಗಳು ಸುಮಾರು ಐದು ಕಿಲೋಮೀಟರ್ ದೂರದವರೆಗೆ ಹರಡಿಕೊಂಡಿದೆ. ಕಲ್ಕತ್ತಾದಲ್ಲಿರುವ ವಸ್ತು ಸಂಗ್ರಹಾಲಯದಲ್ಲಿ ಕೆಲವು ಉಲ್ಕಶಿಲೆಗಳನ್ನು ಇಡಲಾಗಿದೆ. ದೊಡ್ಡ ಶಿಲೆಗಳನ್ನು ಸಂಗ್ರಹಿಸಿಲ್ಲ. ಅಮೆರಿಕಾದ ವಿವಿಧ ವಸ್ತು ಸಂಗ್ರಹಾಲಯದಲ್ಲಿ ಆರುನೂರ ಎಪ್ಪತ್ತೆರಡು ಮಾದರಿಯ ಉಲ್ಕಶಿಲೆಗಳನ್ನು ಇಡಲಾಗಿದೆ. ನಕ್ಷತ್ರಗಳು ಹೇಗೆ ರಚಿತವಾಗಿವೆ? ನಾವು ರಾತ್ರಿ ಹೊತ್ತು ಆಕಾಶದಲ್ಲಿ ಲೆಕ್ಕವಿಲ್ಲದಷ್ಟು ನಕ್ಷತ್ರಗಳನ್ನ ನೋಡ್ತೇವೆ. ಕೆಲವು ತುಂಬ ಪ್ರಕಾಶಮಾನವಾಗಿರುತ್ತವೆ, ಇನ್ನು ಕೆಲವು ಮಂಕಾಗಿರುತ್ತವೆ, ಮತ್ತೆ ಕೆಲವು ಸ್ವಲ್ಪ ದೊಡ್ಡದಾಗಿರುತ್ತವೆ. ಈ ನಕ್ಷತ್ರಗಳ ರಚನೆ ಹೇಗೆ ಆಯಿತೆಂಬುದನ್ನು ತಿಳಿಯುವ ಕುತೂಹಲ ನಿಮಗಿರಬೇಕಲ್ವಾ? ಈ ಎಲ್ಲ ನಕ್ಷತ್ರಗಳು ಬಾಹ್ಯಾಕಾಶದಲ್ಲಿ ಹರಡಿಕೊಂಡ ಅನಿಲಗಳ ಮತ್ತು ಮೋಡಗಳ ಕಣಗಳಿಂದ ರೂಪುಗೊಂಡಿವೆ. ಅಂತಹ ಮೋಡಗಳು ಅಥವಾ ಅನಿಲಗಳು ತಮ್ಮದೇ ಆದ ಗುರುತ್ವಾಕರ್ಷಣಾ ಶಕ್ತಿಯಿಂದ ಸಂಕುಚಿತಗೊಂಡು ಗೋಳಾಕಾರದ ಚೆಂಡಿನಂತೆ ಪರಿವರ್ತನೆಗೊಳ್ಳುತ್ತದೆ. ಇಂತಹ ಮೋಡ ಗೋಳಾಕಾರದ ನಕ್ಷತ್ರವಾಗಿ ರೂಪುಗೊಳ್ಳಬೇಕಾದರೆ ಅಂತಹ ಮೋಡದ ತೂಕ ಸೂರ್ಯನ ತೂಕಕ್ಕಿಂತ ಸಾವಿರಾರು ಪಟ್ಟು ಹೆಚ್ಚಾಗಿರಬೇಕು. ಮೋಡ ಸಂಕುಚಿತಗೊಳ್ಳಲಾರಂಭಿಸಿದರೆ ಅದರಿಂದ ಉಂಟಾಗುವ ಒತ್ತಡ ಶಾಖವನ್ನು ಉತ್ಪಾದಿಸುತ್ತದೆ. ಈ ರೀತಿ ಉತ್ಪನ್ನವಾದ ಶಾಖದ ಸ್ವಲ್ಪ ಭಾಗ ವಿವಿಧ ದಿಕ್ಕುಗಳಿಗೆ ಪ್ರಸಾರಗೊಳ್ಳುತ್ತದೆ. ಮೋಡ ಮತ್ತಷ್ಟು ಸಂಕುಚಿತಗೊಳ್ಳುವುದಕ್ಕೆ ಇದು ಸಹಾಯ ಮಾಡುತ್ತದೆ. ಒಂದು ಹಂತದಲ್ಲಿ ಮೋಡ ಅನೇಕ ಚೂರುಗಳಾಗುತ್ತದೆ. ಪ್ರತಿಯೊಂದು ಚೂರು ಮತ್ತಷ್ಟು ಸಂಕುಚಿತಗೊಳ್ಳುತ್ತಾ ಹೋಗುತ್ತದೆ. ಈ ಚೂರುಗಳು ತುಂಬ ಬಿಸಿಯಾದಾಗ ಅವು ಬೆಳಕನ್ನು ಹೊರಸೂಸಲಾರಂಭಿಸುತ್ತವೆ. ಪ್ರತಿಯೊಂದು ಚೂರು ಸ್ವಪ್ರಕಾಶದಿಂದ ಬೆಳಗುವ ತಾರೆಯಾಗುತ್ತವೆ. ಈ ಚೆಂಡಿನಾಕಾರದ ಮೋಡಗಳು ಮತ್ತಷ್ಟು ಸಂಕುಚಿತಗೊಳ್ಳುತ್ತಾ ಹೋಗುತ್ತವೆ. ಅವುಗಳ ಮಧ್ಯೆ ಬಿಂದುವಿನ ಉಷ್ಣಾಂಶ ಲಕ್ಷಾಂತರ ಡಿಗ್ರಿ ಸೆಂಟಿಗ್ರೇಡ್ ಮುಟ್ಟುವವರೆಗೂ ಇದು ಮುಂದುವರಿಯುತ್ತದೆ.
ಈ ಉಷ್ಣಾಂಶದಲ್ಲಿ ಶಾಖೋತ್ಪನ್ನ ಪರಮಾಣುವಿನ ಪ್ರಕ್ರಿಯೆ ಆರಂಭವಾಗುತ್ತದೆ. ಈ ಪ್ರಕ್ರಿಯೆ ಹೈಡ್ರೋಜನ್ ಬಾಂಬ್ನ ಪ್ರಕ್ರಿಯೆಯಷ್ಟೇ ಇರುತ್ತದೆ. ಈ ಪ್ರಕ್ರಿಯೆಯಲ್ಲಿ ಹೈಡ್ರೋಜನ್ನ ನಾಲ್ಕು ನ್ಯೂಕ್ಲಿಯಸ್ಗಳು ಒಗ್ಗೂಡಿ ಒಂದು ಹೀಲಿಯಂ ನ್ಯೂಕ್ಲಿಯಸ್ ಆಗಿ ಪರಿವರ್ತನೆಯಾಗುತ್ತದೆ. ಈ ಪ್ರಕ್ರಿಯೆಯ ಕಾರಣದಿಂದ ನಕ್ಷತ್ರಗಳು ಶಾಖವನ್ನು ಹೊರಸೂಸುತ್ತವೆ. ತಮ್ಮಲ್ಲಿರುವ ಹೈಡ್ರೋಜನ್ ಅಂಶ ಶೇಕಡ ಹತ್ತು ಭಾಗಕ್ಕಿಂತ ಕಡಿಮೆ ಆಗದೇ ಇರುವವರೆಗೂ ಈ ನಕ್ಷತ್ರಗಳು ಬಾಳುತ್ತವೆ. ಈ ತಾರೆಗಳು ಕೋಟಿಗಟ್ಟಲೆ ವರ್ಷಗಳ ಕಾಲ ಅಸ್ತಿತ್ವದಲ್ಲಿರುತ್ತವೆ. ನಮ್ಮ ಸೂರ್ಯನೂ ಒಂದು ತಾರೆ. ಅಲ್ಲಿ ಕೂಡ ಶಾಖೋತ್ಪನ್ನ ಪರಮಾಣು ಪ್ರಕ್ರಿಯೆ ನಿರಂತರ ಮುಂದುವರಿಯುತ್ತದೆ. ಈ ಪ್ರತಿಕ್ರಿಯೆಯಿಂದಲೇ ನಾವು ಸೂರ್ಯನಿಂದ ಸತತವಾಗಿ ಶಕ್ತಿಯನ್ನು ಪಡೆಯುತ್ತಿದ್ದೇವೆ. ಸೂರ್ಯ ಹತ್ತು ಶತಕೋಟಿ ವರ್ಷಗಳ ಕಾಲ ಅಸ್ತಿತ್ವದಲ್ಲಿರುತ್ತಾನೆಂದು ಅಂದಾಜಾಗಿದೆ. ಈಗ ಸೂರ್ಯನ ಅಸ್ತಿತ್ವದ ಅವಧಿ ಅರ್ಧದಷ್ಟು ಮುಗಿದಿದೆ. ನಮ್ಮ ಸೂರ್ಯನೂ ಒಂದು ತಾರೆ ಅಂತ ಹೇಳಿದ್ವಿ. ಇತರ ತಾರೆಗಳಂತೆ ಸೂರ್ಯನಲ್ಲೂ ಬದಲಾವಣೆಗಳಾಗುತ್ತವೆ. ಅವುಗಳಂತೆಯೇ ಸೂರ್ಯನಿಗೂ ನಾಶ ಉಂಟೇ? ಇವೇ ಮುಂತಾದ ಜಟಿಲ ಪ್ರಶ್ನೆಗಳು ವಿಜ್ಞಾನಿಗಳನ್ನು ಕಾಡ್ತಿವೆ. ಸೂರ್ಯನಲ್ಲಿ ನಿರಂತರವಾಗಿ ಆಗುತ್ತಿರುವ ಬದಲಾವಣೆಗಳು ನಮಗೆ ಸಮಸ್ಯೆಯನ್ನು ಉಂಟು ಮಾಡಬಹುದೇ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕಂಡುಹಿಡಿಯಲು ವಿಜ್ಞಾನಿಗಳು ಸೂರ್ಯನ ಬಗ್ಗೆ ಅಧ್ಯಯನ ನಡೆಸಿ ಕೆಲವು ತೀರ್ಮಾನಗಳಿಗೆ ಬಂದಿದ್ದಾರೆ. ಸೂರ್ಯ ನಿಧಾನವಾಗಿ ತಣ್ಣಗಾಗುತ್ತಾ ಬರುತ್ತಾನೆಂದು ನಂಬಿದ್ದ ಕಾಲವೊಂದಿತ್ತು. ಅದು ನಿಜವಾಗಿದ್ದರೆ ಸೂರ್ಯ ಇನ್ನು ಕೆಲವು ಸಾವಿರ ವರ್ಷಗಳ ಕಾಲ ಮಾತ್ರ ಇರುತ್ತಾನೆ. ಸೂರ್ಯನಲ್ಲಿ ಶಾಖೋತ್ಪನ್ನ ಪರಮಾಣು ಪ್ರಕ್ರಿಯೆ ನಿರಂತರವಾಗಿ ಉಂಟಾಗುತ್ತಿರುವುದರಿಂದ ನಮಗೆ ಬೆಳಕು ಮತ್ತು ಶಾಖ ದೊರೆಯುತ್ತಿದೆ ಎನ್ನುವುದನ್ನು ವಿಜ್ಞಾನಿಗಳು ಖಚಿತವಾಗಿ ಕಂಡುಹಿಡಿದಿದ್ದಾರೆ. ಈ ಪ್ರಕ್ರಿಯೆಯಿಂದಾಗಿ ಸೂರ್ಯನಲ್ಲಿರುವ ಹೈಡ್ರೋಜನ್ ಅಣುಗಳು ಸೇರಿ ಹೀಲಿಯಂ ನ್ಯೂಕ್ಲಿಯಸ್ ಆಗಿ ಮಾರ್ಪಾಡಾಗುತ್ತವೆ. ಹೈಡ್ರೋಜನ್ ಹೀಲಿಯಂ ಆಗಿ ಬದಲಾವಣೆಯಾಗುವುದರಿಂದ ಶಕ್ತಿ ಉತ್ಪನ್ನವಾಗುತ್ತದೆ. ಈ ಬದಲಾವಣೆ ಸುಮಾರು ಎರಡು ಕೋಟಿ ಎಪ್ಪತ್ತು ಲಕ್ಷ ಡಿಗ್ರಿ ಫ್ಯಾರನ್ಹೀಟ್ ಉಷ್ಣಾಂಶದಲ್ಲಿ ಆಗುತ್ತದೆ. ಈ ವಿಧಾನದಲ್ಲಿ ಉತ್ಪತ್ತಿಯಾಗುವ ಶಕ್ತಿ ವಿಕಿರಣದ ಮೂಲಕ ಭೂಮಿಗೆ ಬರುತ್ತದೆ. ಸೂರ್ಯನಲ್ಲಿ ಉತ್ಪತ್ತಿಯಾಗುವ ಒಟ್ಟು ಶಕ್ತಿಯ ಒಂದು ಪರ್ಸೆಂಟ್ ಭಾಗ ಮಾತ್ರ ಭೂಮಿಗೆ ಬರುತ್ತದೆ. ಸೂರ್ಯನಲ್ಲಿ ಈ ಹೈಡ್ರೋಜನ್ ಎಷ್ಟು ಕಾಲದವರೆಗೆ ಇರುತ್ತದೆ ಎನ್ನುವುದು ಈಗಿನ ಪ್ರಶ್ನೆ. ಶಾಖೋತ್ಪನ್ನ ಪರಮಾಣು ಪ್ರಕ್ರಿಯೆ ಕೋಟ್ಯಾಂತರ ವರ್ಷಗಳ ಕಾಲ ಮುಂದುವರಿಯುವಷ್ಟು ಪ್ರಮಾಣದ ಹೈಡ್ರೋಜನ್ ಸೂರ್ಯನ ಬಳಿ ಇದೆ ಎಂದು ಅಂದಾಜು ಮಾಡಲಾಗಿದೆ. ಸೂರ್ಯ ಸುಮಾರು ಹತ್ತು ಶತಕೋಟಿ ವರ್ಷಗಳ ಕಾಲ ಇರುತ್ತಾನೆಂದು ಅಂದಾಜಾಗಿದೆ. ಸೂರ್ಯನ ಜೀವಮಾನದಲ್ಲಿ ಹೆಚ್ಚು ಕಡಿಮೆ ಅರ್ಧ ಭಾಗದಷ್ಟು ಈಗಾಗಲೇ ಮುಗಿದಿದೆ. ಕಡೆ ಪಕ್ಷ ಇನ್ನೂ ಐನೂರು ಕೋಟಿ ವರ್ಷಗಳ ಕಾಲ ಸೂರ್ಯ ನಮಗೆ ಬೆಳಕು ಮತ್ತು ಶಕ್ತಿಯನ್ನು ಕೊಟ್ಟೆ ಕೊಡ್ತಾನೆ. ಸ್ನೇಹಿತರೆ, ನಮಗೆ ಸಿಕ್ಕ ಈ ಮಾಹಿತಿಯನ್ನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಹಂಚಿಕೊಳ್ಳುವ ಕಿರು ಪ್ರಯತ್ನ ಮಾಡಿರುತ್ತೇವೆ. ತಾವೆಲ್ಲರೂ ನಮ್ಮ ಎಂ ಡಿ ಟಿ ವಿ ಕನ್ನಡಕ್ಕೆ ಪ್ರೋತ್ಸಾಹಿಸಿ ಹಾರೈಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ನಮ್ಮ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ವಿನಯಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ M D T V Kannada.